ಕಾವೇರಿ ಜಲಾನಯನ ಪ್ರದೇಶದಲ್ಲಿ ಧಾರಾಕಾರ ಮಳೆಯ ಹಿನ್ನೆಲೆಯಲ್ಲಿ ಅಪಾಯದ ಮಟ್ಟವನ್ನ ಮೀರಿ ಕಾವೇರಿ ನದಿ ಹರಿತಾ ಇದೆ. ಲಾರ್ಡ್ ವೆಲ್ಲೆಸ್ಲಿ ಸೇತುವೆ ಮುಳುಗಡೆಯಾಗುವ ಭೀತಿ ಆವರಿಸಿದೆ. ಮಂಡ್ಯ ಜಿಲ್ಲೆ ಶ್ರೀರಂಗಪಟ್ಟಣದಲ್ಲಿರುವಂತಹ ಸೇತುವೆ, ಬ್ರಿಟಿಷರ ಕಾಲದಲ್ಲಿ ನಿರ್ಮಾಣವಾಗಿರುವಂತಹ ಲಾರ್ಡ್ ವೆಲ್ಲೆಸ್ಲಿ ಸೇತುವೆ ಮುಳುಗಡೆಯಾಗುವ ಭೀತಿ ಎದುರಾಗಿದೆ. ಈ ಹಿಂದೆ ಬೆಂಗಳೂರು ಮೈಸೂರು ಸಂಪರ್ಕವನ್ನ ಈ ಸೇತುವೆ ಕಲ್ಪಿಸ್ತಾ ಇತ್ತು. ಇದೀಗ ಹೊಸ ನಿರ್ಮಾಣ ಮಾಡಲಾಗಿದೆ. ಹೀಗಾಗಿ ಸ್ಥಳೀಯರು ಮಾತ್ರ ವೆಲ್ಲೆಸ್ಲಿ ಸೇತುವೆಯನ್ನ ಬಳಕೆ ಮಾಡ್ತಿದ್ದಾರೆ. ಆದ್ರೆ ಈಗ ಆ ಸೇತುವೆಯೂ ಕೂಡ ಮುಳುಗಡೆಯ ಹಂತಕ್ಕೆ ತಲುಪಿದೆ. ಸೇತುವೆ ಮೇಲೆ ಸಾರ್ವಜನಿಕರ ಸಂಚಾರಕ್ಕೆ ಸಂಪೂರ್ಣವಾಗಿ ನಿರ್ಬಂಧವನ್ನ ಹಾಕಲಾಗಿದೆ. ಎರಡೂ ಕಡೆಯೂ ಕೂಡ ಬ್ಯಾರಿಕೇಡ್ಗಳನ್ನ ಅಳವಡಿಸಿ ಜನರು ಸಂಚಾರ ಮಾಡಬಾರದು ಅಂತ ಹೇಳಿ ಸೂಚನೆಯನ್ನ ಕೊಡಲಾಗಿದೆ. ಈ ಕುರಿತು ನಮ್ಮ ಪ್ರತಿನಿಧಿ ಪ್ರಶಾಂತ್ ಕೊಟ್ಟಿರುವ ಪ್ರತ್ಯಕ್ಷ ವರದಿ ಇಲ್ಲಿದೆ.
ಜೀವನದಿ ಕಾವೇರಿ ಅಪಾಯದ ಮಟ್ಟವನ್ನ ಮೀರಿ ಹರಿತಾ ಇದ್ದಾಳೆ. ಒಂದು ಲಕ್ಷ ಕ್ಯೂಸಸ್ ನೀರನ್ನ ನದಿಗೆ ಹರಿಬಿಟ್ಟಿರುವಂತಹ ಹಿನ್ನೆಲೆಯಲ್ಲಿ ಸಾಕಷ್ಟು ಸೇತುವೆಗಳು ಕೂಡ ಇದೀಗ ಮುಳುಗಡೆ ಅಂಚಿಗೆ ಬಂದಿರುವಂತದ್ದು. ನಾನಿವಾಗ ಶ್ರೀರಂಗಪಟ್ಟಣದ ಲಾರ್ಡ್ ವೆಲೆಸ್ಲಿ ಸೇತುವೆ ಬಳಿ ಇದ್ದೀನಿ. ನನ್ನ ಹಿಂಭಾಗದ ಈ ಸೇತುವೆ ಏನು ಕಾಣ್ತಾ ಇದೆ, ಮಂಡ್ಯ ಜಿಲ್ಲೆ ಶ್ರೀರಂಗಪಟ್ಟಣ ತಾಲೂಕಿನ ಲಾರ್ಡ್ ವೆಲೆಸ್ಲಿ ಸೇತುವೆ. ಸಾಕಷ್ಟು ಹಳೆಯದಾದಂತ, ನೂರಾರು ವರ್ಷಗಳ ಹಳೆಯದಾದಂಥ ಈ ಸೇತುವೆ ಹಿಂದೆ ಬೆಂಗಳೂರು ಮೈಸೂರು ಸಂಪರ್ಕವನ್ನ ಕಲ್ಪಿಸ್ತಾ ಇತ್ತು. ಸಾಕಷ್ಟು ವಾಹನಗಳ ಸಂಚಾರ ಕೂಡ ಇತ್ತು. ಆದ್ರೆ ಇದೀಗ ಕೆ ಆರ್ ಎಸ್ ಜಲಾಶಯದಿಂದ ಒಂದು ಲಕ್ಷ ಕ್ಯೂಸಸ್ ನೀರನ್ನ ಕಾವೇರಿ ನದಿಗೆ ಹರಿಬಿಟ್ಟಿರುವಂತ ಹಿನ್ನೆಲೆಯಲ್ಲಿ ಈ ಒಂದು ಸೇತುವೆ ಇದೀಗ ಮುಳುಗಡೆ ಅಂಚಿಗೂ ಕೂಡ ಬಂದಿರುವಂತದ್ದು. ಆ ಸೇತುವೆಯ ದಡದವರೆಗೂ ಕೂಡ ಸಾಕಷ್ಟು ನೀರು ಕೂಡ ಬಂದಿದೆ. ಹೀಗಾಗಿ ಈ ಒಂದು ಸೇತುವೆಯ ಮೇಲೆ ಸಾರ್ವಜನಿಕರ ಸಂಚಾರಕ್ಕೂ ಕೂಡ ನಿರ್ಬಂಧ ಹೇರಿದ್ದಾರೆ. ಎರಡೂ ಕಡೆಗಳಲ್ಲೂ ಕೂಡ ಬ್ಯಾರಿಕೇಡ್ಗಳನ್ನ ಹಾಕಿ ಯಾವೊಂದು ವಾಹನಗಳು ಮತ್ತೆ ಸ್ಥಳೀಯರು ಕೂಡ ತಿರುಗಾಡದಂತೆ ನೋಡ್ಕೊಳ್ತಾ ಇರುವಂತದ್ದು. ಅಂದ್ರೆ ಬೆಂಗಳೂರಿನಿಂದ ಮೈಸೂರು, ಮೈಸೂರಿನಿಂದ ಬೆಂಗಳೂರಿಗೆ ಹಿಂದೆ ಇದೇ ಸೇತುವೆಗಳ ಮೇಲೆ ಕೂಡ ಆ, ತಿರುಗಾಡ್ತಾ ಇದ್ರು. ಆದ್ರೆ ಆ ನಂತರದಲ್ಲಿ ನೀರಿನ ಪ್ರಮಾಣ ಹೆಚ್ಚಾದಂತ ಹಿನ್ನೆಲೆಯಲ್ಲಿ ಸೇತುವೆಯ ಮೇಲೂ ಕೂಡ ನೀರು ಹರಿದು ಬರ್ತಾ ಇತ್ತು. ಹಾಗಾಗಿ ಹೊಸದಾದ ಸೇತುವೆಯನ್ನ ಅದರ ಮುಂಭಾಗದಲ್ಲಿಯೇ ಕೂಡ ನಿರ್ಮಾಣ ಮಾಡಿದ್ದಾರೆ. ಇದೀಗ ಬೆಂಗಳೂರು ಮೈಸೂರು ಸಾಕಷ್ಟು ಹೋಗುವಂತ, ಎರಡು ನಗರಗಳಿಗೆ ಹೋಗುವಂತ ಸಾಕಷ್ಟು ವಾಹನಗಳು ಹೊಸದಾದಂತ ಸೇತುವೆ ಮೇಲೆ ಸಂಚಾರವನ್ನ ಮಾಡ್ತಾರೆ. ಈ ಒಂದು ಹಳೆಯದಾದಂತ ಲಾರ್ಡ್ ವೆಲ್ಲೆಸ್ಲಿ ಸೇತುವೆಯನ್ನ ಇಲ್ಲಿನ ಸ್ಥಳೀಯರು ಉಪಯೋಗಿಸ್ಕೊಳ್ತಾರೆ. ಆದ್ರೆ ಇದೀಗ ಕಾವೇರಿ ಸಾಕಷ್ಟು ಅಪಾಯದ ಮಟ್ಟವನ್ನ ಮೀರಿ ಮೈದುಂಬಿ ಹರಿತಾ ಇದ್ದಾಳೆ. ಹೀಗಾಗಿ ಸೇತುವೆಯ ಮುಳುಗಡೆ ಅಂಚಿಗೆ ಕೂಡ ಬಂದಿರುವಂತದ್ದು. ಸಾಕಷ್ಟು ಸೇತುವೆಗಳ ಪರಿಸ್ಥಿತಿ ಕೂಡ ಇದೇ ಆಗಿರುವಂತದ್ದು. ದೃಶ್ಯದಲ್ಲಿ ನೋಡ್ತಾ ಇದ್ದೀರಾ, ಕಾವೇರಿ ಅಪಾಯದ ಮಟ್ಟವನ್ನ ಮೀರಿ ಹರಿತಾ ಇದ್ರೆ ಈಗ ಕಾವೇರಿ ಜಲನಯನ ಪ್ರದೇಶದಲ್ಲೂ ಕೂಡ ನಿರಂತರವಾಗಿ ಮಳೆಯಾಗ್ತಾ ಇದೆ. ಒಂದು ಲಕ್ಷ ಕ್ಯೂಸೆಸ್ಗಿಂತಲೂ ಹೆಚ್ಚು ನೀರನ್ನ ಮತ್ತೆ ಬಿಡುವಂತ ಸಾಧ್ಯತೆ ಇರುವಂತ ಹಿನ್ನೆಲೆಯಲ್ಲಿ ಸಂಪೂರ್ಣವಾಗಿ ಸೇತುವೆ ಮುಳುಗಡೆ ಆಗುವಂತ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇದ್ದಾವೆ. ಒಟ್ಟಾರೆ ಮಂಡ್ಯ ಜಿಲ್ಲೆಯ ಜೀವನಾಡಿ ಕೆ ಆರ್ ಎಸ್ ಜಲಾಶಯ ಈಗಾಗಲೇ ಸಂಪೂರ್ಣವಾಗಿ ಭರ್ತಿಯಾಗಿ ಕಾವೇರಿ ನದಿಗೆ ಅಪಾರ ಪ್ರಮಾಣದ ನೀರನ್ನ ಬಿಟ್ಟಿರುವಂತಹ ಹಿನ್ನೆಲೆಯಲ್ಲಿ ಲಾರ್ಡ್ ವೆಲ್ಲೆಸ್ಲಿ ಸೇತುವೆ ಕೂಡ ಮುಳುಗಡೆ ಅಂಚಿಗೆ ಬಂದು ತಲುಪಿದೆ. ಕ್ಯಾಮ್ರಾ ಪರ್ಸನ್ ಗುರುರಾಜ್ ಜೊತೆ ಪ್ರಶಾಂತ್, ಟಿವಿ ನೈನ್, ಮಂಡ್ಯ.